ಕುರುಡ ವೃದ್ಧನೊಬ್ಬನು ಜನನಿಬಿಡ ಮಾರುಕಟ್ಟೆಯಲ್ಲಿ ಒಂದು ಮಾರ್ಗದ ಬದಿಯಲ್ಲಿ ಕುಳಿತಿದ್ದನು. ಅವರ ಮುಂದೆ ಖಾಲಿ ಟೋಪಿ ಇದ್ದು, ಕೆಲವೇ ಕೆಲವು ನಾಣ್ಯಗಳು ಮತ್ತು ಪಕ್ಕದಲ್ಲಿ ಸೂಚನಾ ಫಲಕವಿತ್ತು. ನಾನು ಕುರುಡನಾಗಿದ್ದೇನೆ, ದಯವಿಟ್ಟು ನನಗೆ ಸಹಾಯ ಮಾಡಿ ಎಂದು ಫಲಕದಲ್ಲಿ ಬರೆಯಲಾಗಿತ್ತು. ಜನರು ಹಾದು ಹೋಗುತ್ತಿದ್ದರು, ಆದರೆ ಯಾರೂ ಅವನಿಗೆ ಹಣವನ್ನು ನೀಡುವ ಕುರಿತಾಗಲಿ ಅಥವಾ ಸೂಚನಾ ಫಲಕವನ್ನು ಓದುವ ಕುರಿತಾಗಲಿ ತಲೆಕೆಡಿಸಿಕೊಳ್ಳಲಿಲ್ಲ. ಕಚೇರಿಗೆ ಹೋಗುತ್ತಿದ್ದ ಯುವತಿಯೊಬ್ಬಳು ಆತನನ್ನು ಗಮನಿಸಿದಳು. ಆಕೆ ತನ್ನ ಜೇಬಿನಿಂದ ಕೆಲವು ನಾಣ್ಯಗಳನ್ನು ತೆಗೆದುಕೊಂಡು ಆ ಕುರುಡನ ಟೋಪಿಯಲ್ಲಿ ಹಾಕಿದಳು ಮತ್ತು ಕುರುಡನ ಪಕ್ಕದಲ್ಲಿದ್ದ ಸೂಚನಾ ಫಲಕವನ್ನು ನೋಡಿದಳು. ಅವಳು ಒಂದು ಕ್ಷಣ ಯೋಚಿಸಿದಳು, ನಂತರ ಅದನ್ನು ತಿರುಗಿಸಿ ಅದರ ಮೇಲೆ ಕೆಲವು ಪದಗಳನ್ನು ಬರೆದಳು. ನಂತರ ರಸ್ತೆಯಲ್ಲಿ ಹಾದುಹೋಗುವ ಪ್ರತಿಯೊಬ್ಬರೂ ಅದನ್ನು ಸುಲಭವಾಗಿ ಓದಲು ಸಾಧ್ಯವಾಗುವಂತೆ ಆ ಸೂಚನಾ ಫಲಕವನ್ನು ಇರಿಸಿದಳು. ಶೀಘ್ರದಲ್ಲೇ ಜನರು ಕುರುಡನ ಟೋಪಿಯಲ್ಲಿ ಹೆಚ್ಚು ಹಣವನ್ನು ಇಡಲು ಪ್ರಾರಂಭಿಸಿದರು ಮತ್ತು ಅವನ ಟೋಪಿ ಶೀಘ್ರವಾಗಿ ತುಂಬಲು ಪ್ರಾರಂಭಿಸಿತು. ಈಗ ಅನೇಕ ಜನರು ಅಂಧ ವ್ಯಕ್ತಿಗೆ ದೇಣಿಗೆ ನೀಡುತ್ತಿದ್ದರು. ಆ ಮಧ್ಯಾಹ್ನ ಆ ಯುವತಿಯು ಮನೆಗೆ ಹಿಂತಿರುಗುತ್ತಿದ್ದಾಗ ಆ ವೃದ್ಧ ಕುರುಡನು ಆಕೆಯ ಹೆಜ್ಜೆಗುರುತುಗಳನ್ನು ಗುರುತಿಸಿ, ಕ್ಷಮಿಸಿ, ಇಂದು ಬೆಳಿಗ್ಗೆ ನನ್ನ ಫಲಕವನ್ನು ಬದಲಾಯಿಸಿದ್ದು ನೀವೇ ಏನು? ಅದರಿಂದ ನಾನು ಅನೇಕ ದೇಣಿಗೆಗಳನ್ನು ಪಡೆಯುತ್ತಿದ್ದೇನೆ. ನೀವು ಅದರಲ್ಲಿ ಏನು ಬರೆದಿದ್ದೀರಿ ಎಂದು ಕೇಳಿದನು. ಆ ಮಹಿಳೆ ಮುಗುಳ್ನಕ್ಕಳು. ಆಕೆ ಆ ವೃದ್ಧನ ಪಕ್ಕದಲ್ಲಿ ಮೊಣಕಾಲೂರಿ, ನಾನು ಸತ್ಯವನ್ನು ಮಾತ್ರ ಬರೆದಿದ್ದೇನೆ ಎಂದು ಉತ್ತರಿಸಿದಳು. ನೀವು ಬರೆದಿದ್ದನ್ನೇ ನಾನು ಬರೆದಿದ್ದೇನೆ, ಆದರೆ ಬೇರೆ ರೀತಿಯಲ್ಲಿ ಬರೆದಿದ್ದೇನೆ ಎಂದಳು. ನಾನು ಕುರುಡನಾಗಿದ್ದೇನೆ, ದಯವಿಟ್ಟು ನನಗೆ ಸಹಾಯ ಮಾಡಿ ಎಂದು ನೀವು ಬರೆದಿದ್ದೀರಿ. ಆದರೆ ನಾನು ಇದು ಒಂದು ಸುಂದರವಾದ ದಿನ ಮತ್ತು ನಾನು ಅದನ್ನು ನೋಡಲು ಸಾಧ್ಯವಿಲ್ಲ ಎಂದು ಬರೆದಿದ್ದೇನೆ ಎಂದಳು. ನಾವು ನಮ್ಮ ಜೀವನದಲ್ಲಿ ನೋಡಿದರೆ, ಪದಗಳು ಅಥವಾ ಅಕ್ಷರಗಳು ನಮ್ಮ ಆಲೋಚನೆಗಳನ್ನು ರೂಪಿಸುವ ಮತ್ತು ನಮ್ಮ ಜೀವನದ ದಿಕ್ಕಿನ ಮೇಲೆ ಪ್ರಭಾವ ಬೀರುವ ಪ್ರಬಲ ಸಾಧನಗಳಾಗಿವೆ. ಅಂಧ ವ್ಯಕ್ತಿಯ ಕಥೆಯಲ್ಲಿ ಆ ಮಹಿಳೆಯು ಎಚ್ಚರಿಕೆಯಿಂದ ಆಯ್ಕೆ ಮಾಡಿದ ಮಾತುಗಳು ಅವನ ಸಮಯವನ್ನೇ ಬದಲಾಯಿಸಿದವು ಮತ್ತು ಅವನಿಗೆ ಹಣದ ಸಹಾಯ ನೀಡುವಂತೆ ಜನರನ್ನು ಪ್ರೇರೇಪಿಸಿದವು. ಸಂತೋಷ ಅಥವಾ ಭರವಸೆಯಂತಹ ಪದಗಳು ಸಕಾರಾತ್ಮಕ ಭಾವನೆಗಳನ್ನು ಪ್ರಚೋದಿಸುತ್ತವೆ, ಆದರೆ ಕೋಪ ಅಥವಾ ಭಯದಂತಹ ಪದಗಳು ನಕಾರಾತ್ಮಕ ಭಾವನೆಗಳನ್ನು ಉಂಟುಮಾಡುತ್ತವೆ. ಪದಗಳು ಧನಾತ್ಮಕವಾಗಿರಬಹುದು ಅಥವಾ ಋಣಾತ್ಮಕವಾಗಿರಬಹುದು. ಸಕಾರಾತ್ಮಕ ಪದಗಳು ನಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಸುಧಾರಿಸಬಹುದು. ಇದು ನಮ್ಮ ಪ್ರೇರಣೆ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಹೆಚ್ಚಿಸುತ್ತದೆ. ಮತ್ತೊಂದೆಡೆ, ನಕಾರಾತ್ಮಕ ಪದಗಳು ನಮ್ಮ ಮೇಲೆ ಮತ್ತು ನಮ್ಮ ಸುತ್ತಲಿನವರ ಮೇಲೆ ಹಾನಿಕಾರಕ ಪರಿಣಾಮವನ್ನು ಉಂಟುಮಾಡಬಹುದು. ನಾವು ಮಾತನಾಡುವ ಮಾತುಗಳು ಅವುಗಳನ್ನು ಕೇಳುವ ಜನರ ಮೇಲೆ ಮಾತ್ರವಲ್ಲ, ನಮ್ಮ ಮೇಲೂ ಪರಿಣಾಮ ಬೀರುತ್ತವೆ. ಹೆಚ್ಚಿನ ಸಮಯ ನಮ್ಮ ಮನಸ್ಸಿನಲ್ಲಿ ಆಂತರಿಕ ಸಂವಾದ ನಡೆಯುತ್ತಿರುತ್ತದೆ. ಈ ಆಂತರಿಕ ಸಂವಾದವು ಜೀವನದ ಬಗೆಗಿನ ನಮ್ಮ ದೃಷ್ಟಿಕೋನದ ಮೇಲೆ ಬಹಳ ಪ್ರಭಾವ ಬೀರುತ್ತದೆ.
ನಾವು ನಮ್ಮೊಂದಿಗೆ ಹೇಗೆ ಮಾತನಾಡುತ್ತೇವೆ ಎಂಬುದರ ಬಗ್ಗೆ ಜಾಗರೂಕರಾಗಿರಲು ಅನೇಕ ಆಧ್ಯಾತ್ಮಿಕ ಶಿಕ್ಷಕರು ನಮ್ಮನ್ನು ಪ್ರೋತ್ಸಾಹಿಸುತ್ತಾರೆ. ಸಕಾರಾತ್ಮಕ ಸ್ವ ಮಾತುಕತೆಯು ಆಂತರಿಕ ಶಕ್ತಿ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ನಿರ್ಮಿಸುತ್ತದೆ. ತಮ್ಮ ಪದಗಳನ್ನು ಎಚ್ಚರಿಕೆಯಿಂದ ಆಯ್ಕೆ ಮಾಡುವ ಜನರು ಆಗಾಗ್ಗೆ ಸಮಾಜದಲ್ಲಿ ಗೌರವ ಮತ್ತು ನಂಬಿಕೆಯನ್ನು ಗಳಿಸುತ್ತಾರೆ. ಆದರೆ ಅಜಾಗರೂಕತೆಯಿಂದ ಮಾತನಾಡುವುದು ನಮ್ಮ ಪದಗಳ ಮೌಲ್ಯವನ್ನು ಕಡಿಮೆ ಮಾಡುತ್ತದೆ ಮತ್ತು ನಮ್ಮ ಸಂಬಂಧಗಳಿಗೆ ಹಾನಿಯನ್ನುಂಟು ಮಾಡುತ್ತದೆ. ಮಾತುಗಳು ನಮ್ಮ ಸಂಬಂಧಗಳ ಅಡಿಪಾಯವೂ ಆಗಿವೆ. ನಾವು ದಯೆಯಿಂದ ಮಾತನಾಡುವಾಗ ಮತ್ತು ಇತರರನ್ನು ಪ್ರೋತ್ಸಾಹಿಸಿದಾಗ ನಾವು ಇತರರೊಂದಿಗೆ ಬಲವಾದ ಬಂಧವನ್ನು ಬೆಳೆಸಿಕೊಳ್ಳುತ್ತೇವೆ. ಆದರೆ ನಕಾರಾತ್ಮಕ ಪದಗಳು ತಪ್ಪು ತಿಳುವಳಿಕೆಯನ್ನು ಸೃಷ್ಟಿಸಬಹುದು ಮತ್ತು ನಮ್ಮ ಸಂಪರ್ಕಗಳನ್ನು ಹಾಳುಮಾಡಬಹುದು. ನಾವು ಮಾತನಾಡುವ ಪದಗಳು ನಾವು ಯಾರೆಂಬುದನ್ನು ಪ್ರತಿಬಿಂಬಿಸುತ್ತವೆ ಮತ್ತು ನಮ್ಮ ಸುತ್ತಲಿನ ಪ್ರಪಂಚದ ಮೇಲೆ ಪ್ರಭಾವ ಬೀರುತ್ತವೆ. ಆದ್ದರಿಂದ ಪ್ರತಿ ಬಾರಿ ನೀವು ಮಾತನಾಡುವಾಗ ಅಥವಾ ಯೋಚಿಸುವಾಗ ಪ್ರತಿ ಪದವು ಸಕಾರಾತ್ಮಕ ಅಥವಾ ನಕಾರಾತ್ಮಕ ಪರಿಣಾಮವನ್ನು ಉಂಟುಮಾಡುವ ಸಾಮರ್ಥ್ಯವನ್ನು ಹೊಂದಿದೆ ಎಂಬುದನ್ನು ನೆನಪಿನಲ್ಲಿಡಿ.